ಅಣ್ಣ ಅಣ್ಣ ಇದೊಂದು ಇಡ್ತಾವ್ರಿ ಅಣ್ಣ.
ಭಾರತೀಯ ನ್ಯಾಯ ಸಂಹಿತೆ ಕಲಂ ಇನ್ನೂರ ಎಂಬತ್ತೊಂದು ಮತ್ತು ಮೋಟಾರ್ ವಾಹನ ಕಾಯ್ದೆ ಕಲಂ ನೂರ ಎಂಬತ್ನಾಲ್ಕರ ಅಡಿ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಅಂತಹ ಚಾಲಕನ ಚಾಲನಾ ಪರವಾನಗಿಯನ್ನು ರದ್ದುಗೊಳಿಸಲಾಗುವುದು.
ತಡಿ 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 ತಡಿ.
ಆದ್ದರಿಂದ ಸಾರ್ವಜನಿಕರು ಫುಟ್ಪಾತ್ ಮತ್ತು ರಾಷ್ಟ್ರೀಯ ಹೆದ್ದಾರಿ ಹಾಗೂ ನಗರ ಪ್ರದೇಶಗಳಲ್ಲಿ ವಿರುದ್ಧ ದಿಕ್ಕಿನಲ್ಲಿ.
ತುಮಕೂರು ಸಂಚಾರಿ ಠಾಣೆಯಲ್ಲಿ ಸಂಪರ್ಕಿಸಿ.
ಹಾ,
ಇದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಪ್ರಕಟಣೆ. ಫುಟ್ಪಾತ್ ಮೇಲೆ ವಾಹನ ಚಾಲನೆ ಮಾಡುವವರಿಗೆ, ರಾಷ್ಟ್ರೀಯ ಹೆದ್ದಾರಿ ಹಾಗೂ ನಗರ ಪ್ರದೇಶಗಳಲ್ಲಿ ವಿರುದ್ಧ ದಿಕ್ಕಿನಿಂದ ವಾಹನ ಚಾಲನೆ ಮಾಡುವವರಿಗೆ, ಅತಿ ವೇಗ ಅಜಾಗರೂಕತೆಯಿಂದ ವಾಹನ ಚಾಲನೆ ಮಾಡುವವರಿಗೆ ಹಾಗೂ.
ತುಮಕೂರು ಜಿಲ್ಲಾ ಪೊಲೀಸ್ ಪ್ರಕಟಣೆ.
ಸಾಕ್ ಸಾಕ್ ಸಾಕ್.
ಕಾಂಗ್ರೆಸ್ ಪಾರ್ಟಿ ಕೆ, ಬೋಲೋ ಸಿದ್ದರಾಮಯ್ಯ ಕೆ, ಡಿ ಕೆ ಶಿವಕುಮಾರ್ ಕೆ, ಪರಮೇಶ್ವರ್.
ಪಟಾಕಿ ಪಟಾಕಿ ತೆಗಿ. ಓಕೆ,
ತುಂಬಾ ಖುಷಿ ಆಗ್ತಿದೆ. ನಾಡಿನ ಜನ ಮೂರು ಕ್ಷೇತ್ರಗಳನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಿಸಿಕೊಟ್ಟಿದ್ದಾರೆ.
ಒಂಚೂರು ಲೋಗ ಮೇಲೆ.
ಅದರಲ್ಲೂ ವಿಶೇಷವಾಗಿ ಮೂರು ಭಾಗದಲ್ಲೂ ನೀವು ನೋಡಿ, ಕಲ್ಯಾಣ ಕರ್ನಾಟಕ, ಅದೇ ರೀತಿ ನಮ್ಮ ಮೈಸೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಅಂದ್ರೆ ಆ ಮೂರು ಭಾಗದಲ್ಲೂ ಜನಕ್ಕೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ತುಂಬಾ ಗೌರವ ಇದೆ. ನಾವು ಏನು ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಕೊಟ್ಟಿರೋ ಐದು ಗ್ಯಾರಂಟಿಗಳನ್ನು ಹಾಗೂ ನಮ್ಮ ಜನಪರ ಕಾರ್ಯಕ್ರಮವನ್ನು ಮೆಚ್ಚಿ ಇವತ್ತು ನಮಗೆ ಮೂರು ಕ್ಷೇತ್ರವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ನಮಗೆ ಪದೇ ಪದೇ ಆರೋಪ ಮಾಡ್ತಿದ್ರು ಜನತಾದಳದವರು ಮತ್ತು ಬಿಜೆಪಿನವರು, ಅವ್ರಿಗೆ ರಾಜ್ಯದ ಜನ ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೀನಿ.
ಗ್ಯಾರಂಟಿಗಳು ಪ್ಲಸ್ ಆದ ಸರ್.
ಗ್ಯಾರಂಟಿಗಳು ಒಂದೇ ಅಂತಲ್ಲ, ನಮ್ಮ ಅಭಿವೃದ್ಧಿ ಕೆಲಸ, ನಾವು ಕೊಡ್ತಕ್ಕಂತ ಆಡಳಿತ, ಸಿದ್ದರಾಮಯ್ಯನವರು ಈ ರಾಜ್ಯದ ಉದ್ದಗಲಕ್ಕೂ ಇರ್ತಕ್ಕಂಥದ್ದು ಎಲ್ಲ ಬಡವರಿಗೂ ಆದ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ. ಇವತ್ತು ಆ ಕಾರ್ಯಕ್ರಮಗಳು ಕೊಟ್ಟಿರೋದು ನಿಜವಾಗ್ಲೂ ಶ್ರೀಸಾಮಾನ್ಯರಿಗೆ ತಲುಪಿರೋದ್ರಿಂದ ಅವ್ರು ಇವತ್ತು ಪಕ್ಷನ ಕೈ ಹಿಡಿದಿದ್ದಾರೆ. ಅದೇ ರೀತಿ ನಾವು ಯಾವ ಚುನಾವಣೆ ಬಂದರೂ ಇನ್ಮೇಲೆ ನಾವು ಸೋಲೋದಿಲ್ಲ. ಸ್ಥಳೀಯ ಸಂಸ್ಥೆ ಚುನಾವಣೆ ಇರ್ಬೋದು, ಮುಂದೆ ಬರೋ ಇಪ್ಪತ್ತೆಂಟರ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆ ಜನ ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರೆ ಅಂತ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ.
ಮಾಜಿ ಸಿಎಂ ಮಕ್ಕಳನ್ನ ಸೋತಿದ್ದಾರೆ.
ಇವತ್ತು ತಮ್ಗೆಲ್ಲ ಗೊತ್ತಿದೆ, ಕುಮಾರಸ್ವಾಮಿ ಅವರು ಎಷ್ಟು ಆರೋಪಗಳು ಮಾಡಿದ್ರು ನಮ್ಮ ಸರ್ಕಾರದ ಮೇಲೆ, ಸಿದ್ದರಾಮಯ್ಯನವ್ರ ಮೇಲೆ ಅನ್ನೋದು ಗೊತ್ತು. ಆಮೇಲೆ ನಾವು ಮುಸ್ಲಿಮ್ಸ್ ತುಷ್ಟೀಕರಣ ಮಾಡ್ತಿದೆ ಕಾಂಗ್ರೆಸ್ ಅಂದ್ರು. ಈಗ ಅವ್ರಿಗೆ ಅರ್ಥ ಆಗಿದೆ. ಇವತ್ತು ಇಬ್ರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಕೂಡ ಪರಾಜಿತರಾಗಿದ್ದಾರೆ. ಅವರು ಹೇಳಿಕೆಗಳಿಗೂ ಜನಗಳ ಮನಸ್ಸಲ್ಲಿರೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದು ಅವ್ರು ಅರ್ಥ ಮಾಡ್ಕೊಂಡು ಇನ್ ಮುಂದಾದ್ರೂ ಮಾತಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ಓಕೆ.
ಸಿದ್ದರಾಮಯ್ಯ ಕಿ, ಡಿ ಕೆ ಶಿವಕುಮಾರ್ ಕಿ, ಜಿ ಪರಮೇಶ್ವರ್ ಕಿ, ಕೆ ಎನ್ ರಾಜಣ್ಣ ಕಿ, बोला कांग्रेस पार्टी के, बोला कांग्रेस पार्टी के। सिद्धरामैया के, डी के शिवकुमार के, बोलो परमेश्वर के, एन राजಣ್ಣ के, एस शफी अहमद के।